ಅದು ದಿನನಿತ್ಯ ಜನರು ಪೂಜಿಸೋ ನಾಗರ ಕಲ್ಲುಗಳು. ಸುಮಾರು 40 ವರ್ಷಗಳಿಂದಲೂ ಈ ದೇವಾಲಯದಲ್ಲಿ ಭಕ್ತರು ಬಂದು ಪೂಜೆ ಮಾಡಿ ಹೋಗ್ತಾ ಇದ್ರು. ಆದ್ರೆ ನಿನ್ನೆ ಸಂಜೆ ಬಂದವರಿಗೆ ಅಲ್ಲಿ ಶಾಕ್ ಆದಿತ್ತು. ಅದು ಯಾಕಂತೀರಾ? ಈ ಸ್ಟೋರಿ ನೋಡಿ.
nagarakalluಗಳನ್ನ ವಿಘ್ನಗೊಳಿಸಿದ ಪುಂಡರು, ಕಿಡಿಗೇಡಿಗಳ ಬಂಧನಕ್ಕೆ ಒತ್ತಾಯಿಸಿದ ಭಕ್ತರು. ಇದು ನಿತ್ಯವೂ ಹಲವು ಮಂದಿ ಬಂದು ನಮ್ಮ ಪಾಪ ಕಳಿಯಪ್ಪ, ದೋಷ ಏನಾದ್ರೂ ಇದ್ರೆ ಸರಿ ಮಾಡಪ್ಪ ಅಂತ ಬೇಡಿಕೊಳ್ಳೋ ಜಾಗ. ಹಿಂದೂಗಳು ಭಯ ಭಕ್ತಿಯಿಂದ ಪೂಜೆ ಸಲ್ಲಿಸೋ ದೇವರು ಹಾಗೂ nagarakalluಗಳು. ಇಂತಹ ಜಾಗದಲ್ಲಿ ನಿನ್ನೆ ಸಂಜೆ ಯಾರೂ ಊಹಿಸಿರದ ಘಟನೆ ನಡೆದಿದ್ದು ಭಕ್ತರು ಬೇಸರಗೊಂಡಿದ್ದಾರೆ. bapujinagarದ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸುಮಾರು 40 ವರ್ಷಗಳಿಂದಲೂ ಇರೋ ದೇವರು ಹಾಗೂ nagarakalluಗಳನ್ನ ನಿನ್ನೆ ಸಂಜೆ ದುಷ್ಕರ್ಮಿಗಳು ವಿರೂಪಗೊಳಿಸಿ ಅಲ್ಲಿದ್ದ ವಿಗ್ರಹವನ್ನು ಕಿತ್ತು ಹಾಕಿದ್ದಾರೆ. ಸಂಜೆ 6 ಗಂಟೆಯ ಪೂಜೆ ಸಮಯಕ್ಕೆ ದೇವಾಲಯದ ಅರ್ಚಕರು ಬಂದಾಗ ವಿಗ್ರಹಗಳು ಒಡೆದ ಸ್ಥಿತಿಯಲ್ಲಿವೆ. ಕೂಡಲೇ ದೇವಾಲಯದವರು ಪೊಲೀಸರಿಗೆ ತಿಳಿಸಿದ್ದಾರೆ.
ಮೊದಲು ವಿಗ್ರಹಗಳು ಹಂಗೆ ಚೇಂಜ್ ಮಾಡಿದರು, ಅದನ್ನು ಮತ್ತೆ ರೆಡಿ ಮಾಡಿ ಆಲ್ಟ್ರೇಷನ್ ಮಾಡಿ ಕ್ಲೀನ್ ಮಾಡಿಸ್ತು, ಹೋಮ ಎಲ್ಲ ಮಾಡಿಸಿ. ಈಗ ಈ ಸೆಕೆಂಡ್ ಟೈಮ್ ಇವಾಗ ಆಗಿರೋದು. ನಾವು ಅವರಿಗೆ ರಿಸರ್ವ್ ಬೇಕು ಅಂತ ಕೇಳಿಕೊಂಡು ತಕ್ಷಣ ಕೊಡೋಕ್ಕಾಗೋದಿಲ್ಲಪ್ಪ, ಲೆಟ್ರ್ ಬರೀ, ನೀವು ಕೊಡಿ ಲೆಟ್ರನ್ನ, ನಾನು ಕಮಿಷ್ನರ್ ಬರೆದ್ಬಿಟ್ಟು ಅಪ್ರೂವ್ ತೊಗೊಂಡು ವ್ಯವಸ್ಥೆ ಮಾಡಿಕೊಡ್ತೀನಿ ಹೇಳಿದ್ದಾರೆ.
ದೇಗುಲ ಬಳಿ ಕಾವಲಿಗೆ ಪೊಲೀಸರನ್ನ ನೇಮಿಸಲಾಗಿದ್ದು ಪುಂಡರನ್ನ ಹುಡುಕಲು ಸರ್ಚಿಂಗ್ ನಡೀತಿದೆ. ಈ ಹಿಂದೆಯೂ ಇದೇ ರೀತಿ ದೇಗುಲದಲ್ಲಿ ಆಗಿತ್ತಂತೆ. ಮತ್ತೆ ಹೀಗೆ ಆಗಿರೋದಕ್ಕೆ ಸ್ಥಳೀಯರು ನಮಗೆ ರಿಸರ್ವ್ ಪೊಲೀಸರನ್ನ ನಿಯೋಜನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಪದೇ ಪದೇ ಇದಾಗ್ತಾನೆ ಇದ್ರೆ ಈ ಭಾಗದ ಜನರಲ್ಲಿ ಹಿಂದೂಗಳು ಬರಲೇಬಾರ್ದು ಅಂತ ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಿದ್ದಾರೆ ಉದ್ದೇಶಪೂರ್ವಕವಾಗಿ. ಇದು ತಲತಲಾಂತರದಿಂದ 50 ವರ್ಷದ ಇತಿಹಾಸ ಇದು ದೇವಸ್ಥಾನ. ಇದು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದು, ಇಲ್ಲಿ ಕ್ಯಾಮ್ರಾನ ಹಾಕ್ಸಿದ್ದ ಟ್ರಸ್ಟ್ ಮುಖಾಂತರ, ಅದನ್ನು ಅವರೇ ಕಿತ್ತಾಕಿದ್ದಾರೆ ಕಿಡಿಗೇಡಿಗಳು. ಅವ್ರು ತಾತ್ಕಾಲಿಕವಾಗಿ ಪರಿಹಾರ ಕಂಡುಕೊಡ್ತಾರೆ ಹೊರತು ಪರ್ಮನೆಂಟಾಗಿ ನಮಗೆ ಪರಿಹಾರ ಕೊಡ್ತಿಲ್ಲ ಅಲ್ಲಿ.
ವಿಗ್ರಹಗಳನ್ನು ಒಡೆದು ಹಾಕಿರೋದು ಯಾರು ಅಂತ ತಿಳಿದು ಬಂದಿಲ್ಲ. ಮತ್ತೆ ಇದು ಮರುಕಳಿಸದಂತೆ ನೋಡ್ಕೊಳ್ಬೇಕು ಅಂತ ಸ್ಥಳೀಯರು, ಭಕ್ತರು ಒತ್ತಾಯಿಸುತ್ತಿದ್ದಾರೆ. ಹಂಸಶ್ಯಾಮಲ, news18, Bengaluru.